ವರ್ತೂರಣ್ಣವ್ರು ಇಲ್ಲೇ ಇದ್ದಾರೆ. ಸೊ ಏನ್ ಅನ್ಸುತ್ತೆ ನಿಮಗೆ?
Saplamma ನ ಜಾತ್ರೆ ಇವತ್ತು ಭಾಳ ನನ್ಗೆ ಖುಷಿ ಆಯಿತು. ನಾನು ಇದೇ ಪ್ರಥಮವಾಗಿ ಈ ವರ್ಷನೇ ಬಂದಿರೋದು ಜಾತ್ರೆಗೆ. ನಾನು ಅನ್ಕೊಂಡಿರಲಿಲ್ಲ, ನಾನು ನಿರೀಕ್ಷೆ ಅನ್ಕೊಂಡಿರಲಿಲ್ಲ ಇಷ್ಟು ಜನ ಸೇರ್ತಾರೆ ಅಂತ. ನಾವೇನೋ ಜಾತ್ರೆ ಇದೆ ಅಂತ ನಮ್ಮಲ್ಲೊಂದು ಜಾತ್ರೆ ನಡೀತದೆ, ನಂದಿ ಬಸವಣ್ಣನ ಜಾತ್ರೆ ಅಂತ. ಆ ಜಾತ್ರೆಗೂ ಈ ಜಾತ್ರೆಗೂ ಹೋಲಿಸ್ಕೊಂಡ್ರೆ ಅದು ನಮ್ಮದು ತುಂಬ ಮಂಡ್ಯದಳ್ಳಿ ಈ ಕಡೆ ತುಂಬ ಜಿಲ್ಲೆಗಳಿಂದ ಬರುವಂಥದ್ದು. ಆದರೆ ಇದು ಸಿಟಿಗೆ ಹತ್ರ ಇರೋಷ್ಟು ಇಷ್ಟು ದೊಡ್ಡ ಮಟ್ಟದಲ್ಲಿ ಜಾತ್ರೆ ನಡೆದದಂದರೆ ಇದು ತುಂಬ ಖುಷಿ ಆಗ್ತದೆ. ಮತ್ತು ಈಗ ಸೇರಿದಂಥ ಜನ ನೋಡಿದ್ರೆ ದೊಡ್ಡ ಒಂದು ಜಾತ್ರೆ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಮತ್ತು ಸಂತೋಷಣ್ಣವರು ಪಟ್ಟಿರೋಂಥ ಒಂದು ಎಫೆಕ್ಟ್ ಹಾಕಿರೋಂಥ ನೋಡಿದ್ರೆ ಆ ಮೆರವಣಿಗೆ ಹೋಗ್ತಾ ಇತ್ತು, ಎತ್ತಿನ ಮೆರವಣಿಗೆ. ಅವಾಗ ನೋಡಿದ್ರಂತೂ ಕಾಲಿಕ್ಕಕ್ಕೆ ಜಾಗ ಇರಲ್ಲ. ನಮ್ಮಲ್ಲಿ ಏನಂತಂದ್ರೆ ಎಳ್ಳ ಮ್ಯಾಕ್ ಎರ್ಚಿದ್ರೆ ಎಳ್ಳು ಕೆಳಗಡೆ ಬೀಳಲ್ಲ ಅಂತಾರೆ, ಆ ಥರ ಜನಸಂಖ್ಯೆ ಸೇರಿತ್ತು. ಅದೇಕೆಂದರೆ ಸಂತೋಷಣ್ಣವ್ರ ಮೇಲೆ ಇಟ್ಟಿರೋಂಥ ಒಂದು ಪ್ರೀತಿ, ಒಂದು ವಿಶ್ವಾಸ, ಇದು ಬಹಳ ಇಷ್ಟು ಜನ ಸೇರಲಿಕ್ಕೆ ಸಾಧ್ಯ ಅಂತ ನನ್ನ ಅನಿಸಿಕೆ. ಆದರೆ ಆ ತಾಯಿ Saplamma, ತಾಯಿ ಚಾಮುಂಡೇಶ್ವರಿ ಎಲ್ಲರೂ ಬಸವಣ್ಣ ಎಲ್ಲರೂ ಸೇರಿ ಅವ್ರಿಗೆ ಇನ್ನೂ ಯಥೇಚ್ಛವಾದಂಥ ಆಯುಷು ಆರೋಗ್ಯ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಯಾಕೆಂದ್ರೆ ಈ ಥರ ಯಥೇಚ್ಛವಾಗಿ ಮಾಡಲಿ ಅಂತ ಒಂದು ಆಶೀರ್ವಾದ ಇರಲಿ ಅಂತ ನನ್ನ ಅನಿಸಿಕೆ. ಆಯುಷು ಆರೋಗ್ಯ ಎರಡಿದ್ರೆ ಅವ್ರು ಏನು ಬೇಕಾದ್ರೂ ಮಾಡ್ಬೋದು. ಆದ್ದರಿಂದ ಆ ತಾಯಿ ಹತ್ರ ನಾನು ಬೇಡ್ಕೊತೀನಿ.
ಗುರುಗಳೇ, ಅದೇ ಬಸಪ್ಪನ ಸಂತೋಷ್ ಅಣ್ಣವ್ರು ಕೊಟ್ಟಿದ್ದು, ಇಲ್ಲಿಂದ ಬಂದು ತಗೊಂಡೋಗಿದ್ರಿ, ಅದ್ರ ಬಗ್ಗೆ ಒಂಚೂರು ವಿವರಣೆ ಕೊಡಿ.
ನೋಡಿ, ನನಗೆ ಹೇಳ್ತಾ ಇದ್ರು ಸಂತೋಷಣ್ಣ, ಆದ್ರೆ ನಾನು ಯಾವ್ದನ್ನೇ ಹೇಳ್ಬೇಕು ಅನ್ಕೊಂಡಿದ್ದೆ. ಇದೇ Saplamma ನ ಜಾತ್ರೆಯಲ್ಲಿ 2021 ಇರಬೇಕು, 20 21 ಇರಬೇಕು ಜಾತ್ರೆಯಲ್ಲಿ. ಇದೇ
20.
21ರಲ್ಲಿ ಆ ಏನು ಗೌಡ್ಗೆರೆ ಏನು ಬಸವಣ್ಣ ಅದೇ, ಆ ಬಸವಣ್ಣ ಇಲ್ಲಿ ದೊಡ್ಡ ಗಲಾಟೆ ಮಾಡಿ ಗದ್ದಲ ಮಾಡಿತ್ತಂತೆ. ಇವತ್ತು ಇದೇ ಜಾತ್ರೆಯನ್ನ ಗದ್ದಲ ಮಾಡಿ
ಇದೇ ಜಾತ್ರೆಯಲ್ಲಿ ಸ್ವಾಮಿ, ದೇವಸ್ಥಾನದ ಹತ್ರ ಮೆರವಣಿಗೆ ಬಂದವಾಗ 3 ಜನಕ್ಕ ಬಟ್ಟೆಗಳೆಲ್ಲ ಸಿಗಳ್ಕೊಂಡು ದೇವಸ್ಥಾನ ಒಳಗೆ ನುಗ್ಗಕ್ಕೆ ಹೋಯ್ತು. ಯಾಕಿದು ಈ ರೀತಿ ಆಯ್ತು ಅಂತ ಒಂದು ಕುತೂಹಲ. ಅಲ್ಲಿಂದ ಆಚೆ ನಡೆದಿದ್ದೆಲ್ಲ ಪವಾಡನೆ.
ಆಮೇಲೆ ಅದು ಆ ಥರದಿಂದ ಅವಾಗ ಹೇಳಿದ್ರೆ ಯಾವುದೋ ಬಸವಣ್ಣ ಬಿಡ್ಬೇಕನ್ನ ಬಿಟ್ಬಿಡಪ್ಪ ಅಂತ ಹೇಳಿದ್ರಂತೆ. ನನಗೆ ಅದು ಸಂತೋಷನ ಹೇಳ್ತಾ ಇದ್ರು. ಇವತ್ತು ಅದೇ ಬಸವಣ್ಣವಾಗಿ ಇವತ್ತು ಗೌಡಗೆರೆ ಒಳಗಡೆ ಬೆಳೆದಂಥ ಒಂದು ಸಂದರ್ಭ ಆಗೈತೆ. ಆದ್ರೆ ಇನ್ನೊಂದು ಮಿರಾಕುಲ್ ಏನಂತ ಅಂದ್ರೆ, ನಮ್ದು ಹಳೆ ಬಸವಣ್ಣ ಇತ್ತು, ಹಳೆ ಬಸವಣ್ಣನಿಗೆ ಹತ್ರ ಶಕ್ತಿ ಹತ್ರದ್ದು ಇತ್ತು. ಈ ಬಸವಣ್ಣ ಬಂದಾದ್ಮೇಲಂತೂ ಆ ಕ್ಷೇತ್ರ ಇವತ್ತು ನಾವು ನೋಡ್ತಾ ಇರ್ಬೋದು, ರಾಜ್ಯ ಅಲ್ಲ, ಹೊರ ರಾಜ್ಯ ಅಲ್ಲ, ಅಂತರ್ರಾಜ್ಯದಲ್ಲಿ ಹೆಸರು ಮಾಡ್ತಾ ಇರೋಂಥ ಕ್ಷೇತ್ರ ಆಗದೆ. ಮತ್ತು ಇವತ್ತು ಏಷ್ಯನ್ ಬುಕ್ಕು, ಇಂಡಿಯನ್ ಬುಕ್ಗೆ ರೆಕಾರ್ಡಿಂಗ್ಗೆ 26ನೇ ತಾರೀಕಿಗೆ ಸೇರ್ಪಡೆ ಆಗ್ತಾ ಇದೆ ಗೌಡಗೆರೆ. ಆದ್ರಿಂದ ಅದೇ ರೀತಿ ಒಳಗಡೆ ಸಂತೋಷಣ್ಣವರು ಅದೇ ರೀತಿಲಿ ಬೆಳಕು ಹೋಗ್ತಾವ್ರೆ. ಅದು ಎರಡಕ್ಕೂ ಒಂದು ನಾಣ್ಯದ ಎರಡು ಮುಖಗಳು ಅಂತ ಹೇಳಿದ್ರು ತಪ್ಪಾಗ್ಲಾರ್ದು ಅಂತ ನನ್ನ ಅನಿಸಿಕೆ.
ಹೌದು, ನಾನು ಇವತ್ತು ಈ ಮಟ್ಟಕ್ಕೆ ಬೆಳಿತೀನಿ ಅಂತ ನನ್ನ ಕನಸಲ್ಲೂ ಇರಲಿಲ್ಲ. ಆಮೇಲೆ ಕ್ಷೇತ್ರಕ್ಕೆ ನಾನು ಬಸಪ್ಪನ ಕೊಟ್ಟಾಗ ಕೆಲವು ಅವಿವೇಕಿಗಳು ಇದು ಟ್ರೈನಿಂಗ್ ಮಾಡಿದವ್ರೆ, ಆ ರೀತಿ ಈ ರೀತಿ ಅಂದರು. ಬಲಗಾಲ್ ಇಕ್ತದ ಎಡಗಾಲ್ ಇಕ್ತದ ಅಂತ. ಬಲಗಾಲಲ್ಲ ಎಡಗಾಲಲ್ಲ, 4 ಕಾಲು ಕೂಡ ಒಂದೇ ಸಲ ಇಕ್ಕಿ ಅದು ಪವಾಡ ಇವತ್ತು ನೀವು ನೋಡ್ಬೋದು.
ಅದು ನಮ್ಮ ಹತ್ರ ಲೈವ್ ವಿಡಿಯೋ ಅದ, ಇವತ್ತು ನಾವು ನೋಡ್ಬೋದು ಲೈವ್ ವಿಡಿಯೋ. ಅದೇನು ಮಾಡ್ತು ಅಂದರೆ, ಅವ್ರ ಮನೆ ಒಳಗಡೆ ಪೂಜೆ ಮಾಡಿಸ್ತಾರೆ.
ಅಂದ್ರೆ
ಪೂಜೆ ಮಾಡಿಸ್ಬಿಟ್ಟು ಈಚೆಗೆ ಬಿಟ್ಬಿಟ್ಟು ಅಮ್ಮನೂ ಅವರು ಸಂತೋಷಣ್ಣನ ಇಬ್ಬರು ಪೂಜೆ ಮಾಡ್ತಾರೆ. ಸೀದಾ ಹಿಡ್ಕೊ ಬರ್ಬೇಕಾದ್ರೆ ಹಿಡ್ಕೊ ಬರೋಕ್ಕಾಗ್ದೇ ಆ ಥರ ನಿಂತಿದಂಥ ಗೊಂತಲ್ಲಿ ಕಿತ್ಕೋಗಿ ಗೊಂತಲ್ಲಿ ನಿಂತ್ಕೋತದೆ, ಗೊಂತಲ್ಲಿ ರಾಗಿ ಕಡ್ಡಿ ತಿಂತದೆ, ಅಲ್ಲಿಂದ ತಿಂದ್ಬಿಟ್ಟು ನೀರು ಕುಡಿತದೆ. ಅಲ್ಲಿಂದ ಬಂದಾಂದಲ್ಲಿ ಕರ್ಕೊಬಂದು ನಾವು ಬಸ್ ಹತ್ತಿಸ್ಬೇಕು ಅಂತ ಪ್ರಯತ್ನ ಪಡ್ತೀವಿ. ಆ ಕಡೆ ಸಂತೋಷನ ನೋಡ್ತಾರೆ, ಸಂತೋಷನ ನೋಡ್ಬಿಟ್ಟು ಮುಖ ನೋಡ್ಬಿಟ್ಟು ಈ ಕಡೆ ನನ್ನ ನೋಡ್ತದೆ. ನೋಡ್ಬಿಟ್ಟು ಎರಡು ಕಾಲ, ಎಡಗಾಲೋ ಬಲಗಾಲೋ ಹಿಂದ್ಲ ಕಾಲ ಮುಂದ್ಲ ಕಾಲ ಅಂತ ಎಲ್ಲ ಚೆಕ್ ಮಾಡ್ತಿರ್ತೀವಿ. ನಾಲ್ಕು ಕಾಲ ಒಂದೇ ಸತಿ ಕುಪ್ಪಳಿಸೋ ಒಳಗಡೆ ನಿಂತ್ಕೋತದೆ. ಅದು ಇವತ್ತು ನಮ್ಮ ಕ್ಷೇತ್ರದ ವಿಡಿಯೋದಲ್ಲಿ, ಲೈವ್ ವಿಡಿಯೋದಲ್ಲಿ ಇವತ್ತು ಅದು ನೋಡ್ಬೋದು ಬೇಕಾರೆ. ಆದರೆ ಅವತ್ತಿನ ಪವಾಡ ಇವತ್ತು ನಡೀತಾ ಇದೆ ಅಂತ ಹೇಳ್ಬೋದು.
ಆಮೇಲೆ ಅವತ್ತೇನೇನೆ ಕಳಿಸ್ಬೇಕಾದ್ರೇನೆ ಅವತ್ತೇನೇನೆ ಈ ಬಸಪ್ಪನು ರಾಜ್ಯದಲ್ಲಿ ಹೆಸರು ಮಾಡ್ಬೇಕಂತ ನಾವು ಕಳಿಸಿದ್ದು. ಅವತ್ತೇನೇನೆ ಒಂದು 5,000 ಜನಕ್ಕೆ ಊಟ ಹಾಕಿ ಅವತ್ತೇ ಇಲಾಖೆ, ಆ ಇಲಾಖೆ ಇವತ್ತು ಯಾರು ಇವತ್ತವರೆಗೂ ಹಾಕೋರು ಇಲ್ಲ. ಏನು ನಾಣ ಆ ಇಲಾಖೆ ಇವತ್ತು ಮುತ್ತು ಜೋಡಿಸ್ದಂಗೆ ಇತ್ತದು.
ಹೌದೌದು,
ಆ ಇಲಾಖೆಗೆ ಅಂತ ಇದಾಕಿ ಕಳಿಸಿದ್ದು.
ಇವತ್ತಿನ ಯಾರು ಹಾಕಿಲ್ಲ ಆ ಥರ.
ನಮ್ಮ ಬೆಂಗಳೂರು ರೇಸ್ಗೆ ಡೇಟ್ ಕೊಟ್ಟಿದ್ದು ಗುರುಗಳೇನೆ. ಈ ಸಲ ರೇಸ್ ಕೂಡ ಅವರೇ ಡೇಟ್ ಕೊಡೋದು. ಎಷ್ಟು ದಿನ ರೇಸ್ ಇರುತ್ತೋ ಅಷ್ಟು ದಿನ ಬಸಪ್ಪನು ಮತ್ತು ನಮ್ಮ ಗುರುಗಳು ಇದ್ದು ಈ ಸಲ ಇನ್ನೊಂದು ಏನಂತಂದರೆ ಆ ತಾಯಿ ಮೆರೆಸೋ ದೇವ್ರು ಕೂಡ ಬರಲಿ ಅಂತ ನಾನು ಕೇಳ್ಕೊತೀನಿ. ಯಾಕಂತಂದರೆ ಈ ವಿಘ್ನ ವಿನಾಶಕ ಅಂತ ಏನಂತೀರಿ, ಈ ಪೀಡೆ ಪಿಶಾಚಿಗಳು ಅಂತ ಈ ಕೆಲವರು ತಿಳ್ಕೊತಾ ಇರ್ತಾರೆ, ಹಂಗೆ ಮಾಡ್ಬಿಡ್ಬೇಕು ನಾವು, ಹಿಂಗೆ ಮಾಡಿ ಏನೂ ಮಾಡೋಕ್ಕಾಗಲ್ಲ. ಈ ಜಾತ್ರೆಗೆ ನಾನು ಬರೋಕ್ಕಿಂತ ಮುಂಚೆ ನಮ್ಮ ಹುಡುಗರು ಕೇಳಿದ್ರು ಅಂತ ಕೆಲವು ಅವಿವೇಕಿಗಳು, ಹಂಗೆ ಮಾಡ್ಬಿಡ್ತೀರಿ ಹಿಂಗೆ ಮಾಡ್ಬಿಡ್ತೀರಿ ಅಂತ ಅದು ಎಲ್ಲಿ ಹೋಗಿ ದೂರ್ಕೊಂಡ್ಬಿಟ್ರೋ ಗೊತ್ತಿಲ್ಲ. ಏನು ಹೇಳ್ತೀನಿ ನಾನು, ನಾವು ತಪ್ಪು ಮಾಡಿದ್ರೆ ಮಾತ್ರ ನಾವು ಭಯ ಬೀಳಬೇಕು ಅಲ್ವಾ? ಇವತ್ತು ಇಲ್ಲಿ ಎಷ್ಟು ಕಾರ್ಯ ನಡೆದದೆ, ಎಷ್ಟು ಜನ ಊಟ ಮಾಡವ್ರೆ, ಎಷ್ಟು ಜನ ಅವ್ರೆ, ಇವತ್ತವರ್ಕೊಂಡು ಪಾಪ ಇವಾಗ ಇವ್ರಿಗೆಲ್ಲ ಇರಬೇಕನ್ನೋ ಅವಶ್ಯಕತೆ ಏನೈತೆ ಏನು ಗುರುಗಳು ಅಲ್ವಾ?
ಹೌದು
ಆ ಕಾರಣಕ್ಕೆ ಆ ದೇವರು ನನ್ನ ಬೆನ್ನಾಗ ಅವರೇ, Saplamma ತಾಯಿನೂ ಅಷ್ಟೇನೆ. ಗುರುಗಳು ಮಾತನ್ನ ಮಾರ್ಗದರ್ಶನದಲ್ಲಿ ನಾನು ಇವತ್ತು ನಡೀತೀನಿ. ಆಮೇಲೆ ಕ್ಷೇತ್ರಕ್ಕೆ ಯಾವುದೇ ಕ್ಷೇತ್ರ ಆಗಲಿ ಹೋದ್ರೆ ಅಟ್ಲೀಸ್ಟ್ ಒಂದು ಪೂಜೆನಾದರೂ ಮಾಡಿಸ್ರಿ ಅಂತಾರೆ, 101 ರೂಪಾಯೋ ಇಲ್ಲ ಒಂದು 500 ರೂಪಾಯೋ. ಇವತ್ತವರೆಗೂ ಅಲ್ಲ, ಅದಿಲ್ಲ. ನಿಮ್ಮ ಮನೆಯಲ್ಲಿ ಬಿದ್ದಿರೋ ಮೊಟ್ಟೆ ಕಾಯಿ ತಂದು ಕಟ್ಟಿದ್ರು ದೇವ್ರೆ, ಇಲ್ಲ ನೀವು ಬಟ್ಟೆ ಹಾಕಿರೋ ಕಾಯಿ ಕಂಡು ಕಟ್ಟಿದ್ರು ದೇವ್ರೆ. ಅರ್ಥ ಮಾಡ್ರಿ. ಅದಕ್ಕೆ ಎಲ್ಲಾದ್ರೂ ಒಂದೇ ತಕ್ಕಡಿನಲ್ಲಿ ತೂಗಬಾರ್ದು ನಾವು. ನನ್ನ ಅನುಭವಕ್ಕೆ ದೇವ್ರೈತೆ, ನನ್ನ ಅನುಭವದಲ್ಲಿ ಇವತ್ತು ನಾನು ಚೆನ್ನಾಗಿದ್ದೀನಿ, ಅದು ನಿಮ್ಗೆ ಪ್ರತ್ಯಕ್ಷ ಸಾಕ್ಷಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹೌದು,
ಮಾರ್ಚಲ್ಲಿ ರೇಸ್ಕ ಗುರುಗಳೇನೇ ಡೇಟ್ ಹಾಕ್ಕೊಡ್ತಾರೆ. ಇದೇ Saplamma ದಿನದಲ್ಲೇ ನನಗೆ ಇವತ್ತೇ ಕಾಣಿಸ್ಬಿಡ್ತು ಆ ರೇಸು ಜನ ಏನು, ಅವತ್ತು ಏನು ನಡೀತದೆ ಅಂತ. ನಿಮಗೂ ಅದು ಎಕ್ಸ್ಪೀರಿಯನ್ಸ್ ಆಗಿರ್ಬೋದು. ಇವತ್ತಾಗಿರೋದು ಕಾಸಷ್ಟೇ, ಇನ್ನು 99 ಪೈಸಾ ನಿಂತೈತೆ ಹಂಗೇನೆ.
ಎಲ್ಲೋ ಐತೆ.
ಏನು ಸ್ವಾಮಿ? ಆ ಕಾರಣಕ್ಕೆ ಒಳ್ಳೆ ತನಕ ಒಳ್ಳೆ ಕೆಲ್ಸಕ್ಕೆ ಭಗವಂತನು ಯಾವತ್ತಿದ್ರು ನಮ್ಮ ಜೊತೆ ಇದ್ದೇ ಇರ್ತಾನೆ.
ಯಾಕೆ ಸರ್ ಲೇಟ್ ಆಯ್ತು ಅಂತ ರೈಸ್?
ರೇಸಾ ಯಾಕೆ ಲೇಟ್ ಆಗಿರ್ಬೋದು
ಸರ್ ನಮಗೆ ಗೊತ್ತಿಲ್ಲ, ನೀವು ಹೇಳಬೇಕು.
ಅಲ್ವಾ? ಇವಾಗ ನಾವೇನೋ ಲೇಟ್ ಮಾಡಿದ್ರಲ್ಲ, ಕೆಲವ್ರು ನಮ್ಮನ್ನೆಲ್ಲ ಅಂತ ಇದ್ರಲ್ಲ, ಅವ್ರು ಮಾಡಿದ್ರೆ ಯಾರು ಬೇಡ ಅನ್ನೋರು? ನೀವು ಅವ್ರನ್ನ ಪ್ರಶ್ನೆ ಕೇಳಬೇಕಲ್ಲ ಅಲ್ಲಡ. ಸರಿ, ಒಳ್ಳೇದಾಗಲಿ. ಇನ್ನು ನಿಮ್ಗೆ ಮಾಹಿತಿ ಬೇಕಂದರೆ ಜಾತ್ರೆ ದಿನ ಕೊಡ್ತೀನಿ, ನಾನು ಇಲ್ಲೇ ಇರ್ತೀನಿ. ಗುರುಗಳು ಇವರೆಲ್ಲ ಹೊರಡಬೇಕು. ಒಂದು ಇಲ್ಲಿ ಬಂದಿರೋ ಅಣ್ಣ ತಮ್ಮಂದ್ರಿಗೆಲ್ಲ ಕವಣಪುರ ಅವ್ರು ಬಂದವ್ರೆ, ಕವಣಪುರ ಬಸಪ್ಪನ ಇಟ್ಕೊಳ್ತಕ್ಕಂಥ ನಮ್ಮ Darshan ಅವರು, ಆಮೇಲೆ ಅವ್ರ ಹುಡುಗರೆಲ್ಲ ಬಂದಿದ್ದಾರೆ ಇಲ್ಲಿ,
Darshan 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 ಯಜಮಾನ್ರು,
ಹರೀಶ್ ಅಣ್ಣವರು, ಆಮೇಲೆ ಅರುಣ್ ಅಣ್ಣ, ಎಲ್ಲ ಕೃಷ್ಣ ಅಣ್ಣ.
ಮಾಸ್ಟ್ರು ಅರುಣ್ ಮಾಸ್ಟ್ರು.
ಅಣ್ಣ ಹಿಂಗ್ ಬಾಣ, ಈ ಕಡೆ ಬೇಡ, ಈ ಕಡೆ ಬೇಡ, ಹಿಂಗ್ ಬಾಣ, ನಾವು ಬರ್ರಿ, ಹಿಂಗ್ ಬರ್ರಿ.
ಓ ಬಾ ಅಣ್ಣ,
ಏಯ್ ನೀವು ಬರ್ರಿ, ನೀವು ಬರ್ರಿ, ಈಗ ಚೇರ್ ಹತ್ಕೊಂಬಣ್ಣ ಇಲ್ಲಿ.
ಕೂತ್ಕೋ.